ನಮಸ್ಕಾರ. ಲಾವೋಸಿಯರ್ ಕ್ರಾಂತಿಯ ಕತ್ತಿಗೆ ತಲೆತೆತ್ತ ರಸಾಯನ ವಿಜ್ಞಾನದ ಪ್ರತಿಭೆ. ರಾಜಕೀಯ ತಲ್ಲಣಗಳು ಕ್ರಾಂತಿ ಮತ್ತು ಸಾಮೂಹಿಕ ಉನ್ಮಾದದ ನಡವಳಿಕೆ ಹೇಗೆ ತಿರುವುಗಳನ್ನ ತೆಗೆದುಕೊಳ್ಳಬಹುದು, ದುರಂತದಲ್ಲಿ ಕೊನೆಗೊಳ್ಳಬಹುದು ಅನ್ನೋದಕ್ಕೆ ಆಧುನಿಕ ರಾಸಾಯನಿಕ ವಿಜ್ಞಾನದ ಸ್ಥಾಪಕ ಅಂತ ಹೆಸರಾದ ಆಂಟೋಯಿನ್ ಲಾರೆಂಟ್ ಲಾವೋಸಿಯರ್ ಬದುಕು ಒಂದು ಅತ್ಯುತ್ತಮ ನಿದರ್ಶನ ಆಗೈತೆ. ಫ್ರೆಂಚ್ ಕ್ರಾಂತಿಯ ಅಲೆಯಲ್ಲಿ ವಿಜ್ಞಾನ ಮತ್ತು ಗಣಿತ ರಂಗದ ಹಲವು ಪ್ರತಿಭೆಗಳು ಬಲಿಯಾಗ್ತಾರೆ. ಅವರಲ್ಲಿ ಗ್ಯಾಲೋಯಿಸ್ ಎವರೆಸ್ಟ್ ಮತ್ತು ಲಾವೋಸಿಯರ್ ನಮಗೆ ಎದ್ದು ಕಾಣ್ತಾರೆ. ಗಣಿತದಲ್ಲಿ ಸಮೂಹ ಸಿದ್ಧಾಂತವನ್ನು ಅಂದ್ರೆ ಗ್ರೂಪ್ ಥಿಯರಿಯನ್ನು ಸ್ಥಾಪನೆ ಮಾಡಿ ಆಧುನಿಕ ಅಂತರ್ಜಾಲ ಯುಗದಲ್ಲಿ ತನ್ನ ಕೆಲಸದ ಮೂಲಕ ಸದಾ ಜೀವಂತವಾಗಿರುವ, ಆದರೆ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಫ್ರೆಂಚ್ ಕ್ರಾಂತಿಯ ತಲಗೇರಿನಲ್ಲಿ ಬೆಂದು ಹೋದ ಗ್ಯಾಲೋಯಿಸ್ ಎವರೆಸ್ಟು ತಾತ್ವಿಕವಾಗಿ ಲಾವೋಸಿಯರ್ ವಿರುದ್ಧ ಬಣದಲ್ಲಿದ್ದ ಅನ್ನೋದೇ ಇತಿಹಾಸ ಮತ್ತು ಕ್ರಾಂತಿಯ ಪರಿಣಾಮಗಳ ವ್ಯಂಗ್ಯ ಅಂತ ನಾವು ಹೇಳ್ಬೋದು. ಗ್ಯಾಲೋಯಿಸ್ ಎವರೆಸ್ಟ್ ಕುರಿತಾದಂಥ ವಿಡಿಯೋ ಕೊಂಡಿ ಲಿಂಕ್ ವಿವರಣೆಯಲ್ಲಿದೆ, ಅದನ್ನು ಆಸಕ್ತರು ನೋಡಬಹುದು. ಲಾವೋಸಿಯರು ಆಗಸ್ಟ್ ಇಪ್ಪತ್ತಾರು ಸಾವಿರದ ಏಳುನೂರ ನಲವತ್ಮೂರರಂದು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಶ್ರೀಮಂತ ವಕೀಲರ ಮಗನ ಹುಟ್ಟುತ್ತಾನೆ. ಮುಂದೆ ಆತ ಕಾಲೇಜ್ ಮಜಾರಿಸ್ನಲ್ಲಿ ಶಿಕ್ಷಣ ಪಡೀತಾನೆ. ಲಾವೋಸಿಯರ್ಗೆ ಬಾಲ್ಯದಿಂದಲೇ ವಿಜ್ಞಾನದಲ್ಲಿ ಆಸಕ್ತಿ ಇರುತ್ತೆ. ಅವರ ಕುಟುಂಬದ ಸ್ನೇಹಿತನಾಗಿದ್ದಂಥ ಭೂಗರ್ಭ ವಿಜ್ಞಾನಿ ಗುಟಾರ್ಡೋ ಲಾವೋಸಿಯರ್ನ ಆಗಾಗ್ಗೆ ಕ್ಷೇತ್ರ ಕಾರ್ಯಗಳಿಗೆ ಕರೆದೊಯ್ತಾ ಇರ್ತಾನೆ. ಲಾವೋಸಿಯರು ಫ್ರಾನ್ಸ್ನ ಮೊದಲ ಭೂಗರ್ಭ ವಿಜ್ಞಾನದ ನಕಾಶೆ ತಯಾರಿಕೆಯಲ್ಲಿ ಕೂಡ ಭಾಗಿಯಾಗಿರ್ತಾನೆ. ಈ ಕೆಲಸ ಮತ್ತೆ ಫ್ರಾನ್ಸ್ ಪ್ಯಾರಿಸ್ ನಗರದ ಬೀದಿ ದೀಪದ ವ್ಯವಸ್ಥೆ ಹೇಗಿರಬೇಕು ಅಂತೇಳಿ ಬರೆದ ಲೇಖನದಿಂದ ಲಾವೋಸಿಯರು ಸಾವಿರದ ಏಳುನೂರ ಅರವತ್ತೆಂಟರಲ್ಲಿ ಪ್ರತಿಷ್ಠಿತವಾದಂಥ ರಾಯಲ್ ಅಕಾಡೆಮಿ ಆಫ್ ಸೈನ್ಸಸ್ನ ಸದಸ್ಯನಾಗಿ ನೇಮಕಗೊಳ್ತಾನೆ. ಇಂತಹ ಗೌರವ ಗಳಿಸಿದ ಲಾವೋಸಿಯರು ಆಗಿನ ಇಪ್ಪತ್ತೈದರ ಯುವಕನಾಗಿರ್ತಾನೆ. ಕಂಪನಿಯೊಂದರ ತೆರಿಗೆ ಸಂಗ್ರಹಿಸುವ ಹೊಣೆ ಹೊತ್ತಂತ ಲಾವೋಸಿಯರು ಆರ್ಥಿಕ ಸ್ವಾತಂತ್ರ್ಯವನ್ನು ಗಳಿಸ್ತಾನೆ. ಇಪ್ಪತ್ತೆಂಟನೇ ವಯಸ್ಸಿನಲ್ಲಿ ಮತ್ತೊಬ್ಬ ತೆರಿಗೆ ಸಂಗ್ರಹಕಾರನ ಮಗಳಾದಂಥ ಹದಿನಾಲ್ಕು ವಯಸ್ಸಿನ ಮಾರಿ ಅನ್ಯ ಪೌಲೆಯನ್ನ ಈತ ಮದುವೆ ಆಗ್ತಾನೆ. ಈಕೆ ಲಾವೋಸಿಯರಿಗೆ ಅತ್ಯುತ್ತಮ ಸಹಾಯಕಳಾಗ್ತಾಳೆ. ಆತನ ವೈಜ್ಞಾನಿಕ ಸಂಶೋಧನೆಗಳಲ್ಲಿ ಬೆನ್ನಾಗಿ ಬೆನ್ನಿನಲ್ಲಿ ನಿಲ್ತಾಳೆ. ಲಾವೋಸಿಯರು ಪ್ಯಾರಿಸ್ಗೆ ಸಮರ್ಪಕವಾಗಿ ನೀರು ಸರಬರಾಜು ಮಾಡುವ ನೀರು ಶುದ್ಧೀಕರಣದ ಯೋಜನೆಗಳ ಬಗ್ಗೆ ಕೂಡ ಕೆಲಸವನ್ನ ಮಾಡ್ತಾನೆ. ಲಾವೋಸಿಯರು ರಾಸಾಯನಿಕ ಸಂಶೋಧನಾ ಕ್ಷೇತ್ರದಲ್ಲಿ ಪ್ರವರ್ತಕನಾಗಿರ್ತಾನೆ ಮತ್ತೆ ತೊಡಕೊಂಡಿರ್ತಾನೆ. ವಸ್ತು ಉರಿತಿರ್ಬೇಕಾದ್ರೆ ನಿಗೂಢವಾದಂಥ ಮಧ್ಯವರ್ತಿ ಪ್ರೊಜಿಸ್ಟನ್ ಅನ್ನುವ ಒಂದು ವಸ್ತು ಭಾಗಿಯಾಗಿರ್ತೈತೆ ಅಂತ ಆ ಕಾಲದಲ್ಲಿ ನಂಬಲಾಗಿರ್ತೈತೆ. ಅಂತಹ ಯಾವುದೇ ವಸ್ತು ಇಲ್ಲ, ಉರಿಬೇಕಾದ್ರೆ ಆಮ್ಲಜನಕ ಭಾಗಿಯಾಗಿರ್ತೈತೆ ಅಂತ ಪ್ರಯೋಗಗಳ ಮೂಲಕ ಸಾಬೀತುಪಡಿಸ್ತಾನೆ ಲಾವೋಸಿಯರು. ರಾಸಾಯನಿಕ ಕ್ರಿಯೆಯ ಸಂದರ್ಭದಲ್ಲಿ ವಸ್ತುಗಳು ತಮ್ಮ ರಾಸಾಯನಿಕ ರೂಪಗಳನ್ನ ಬದಲಾಯಿಸಬಹುದು, ಅವು ಬದಲಾವಣೆಗೊಳಗಾಗಬಹುದು. ಆದರೆ ಎಲ್ಲ ರಾಸಾಯನಿಕ ಕ್ರಿಯೆಗಳಿಗೆ ಒಳಗೊಂಡಿರುವ ವಸ್ತುವಿನ ಪ್ರಮಾಣ ಒಂದೇ ಆಗಿರ್ತೈತೆ. ರಾಸಾಯನಿಕ ಕ್ರಿಯೆಗೆ ಮತ್ತು ಮುಂಚೆ ಮತ್ತು ನಂತರ ಒಂದೇ ಆಗಿರ್ತೈತೆ ಅನ್ನುವ ವಸ್ತು ಸಂರಕ್ಷಣೆ ನಿಯಮವನ್ನ ಬೆಂಬಲಿಸೋದಕ್ಕೆ ಆತ ಪುರಾವೆಗಳನ್ನ ಒದಗಿಸ್ತಾನೆ. ಇದು ಈಗ ವಸ್ತು ನಿತ್ಯತೆಯ ನಿಯಮ, law of conservation of mass ಅಂತ ಬಹಳ ಪ್ರಸಿದ್ಧವಾಗಿದೆ. ಇದರಿಂದ ವಿಶ್ವದಲ್ಲಿ ಯಾವುದೇ ಹೊಸ ವಸ್ತುವನ್ನು ಸೃಷ್ಟಿ ಮಾಡೋದು ಹಾಗೇನೆ ವಿನಾಶಗೊಳಿಸೋದು ಸಾಧ್ಯ ಇಲ್ಲ ಅನ್ನೋದು ಲಾವೋಸಿಯರ್ ತತ್ವ ವಿಶ್ವದ ಮೂಲ ಲಕ್ಷಣಗಳಲ್ಲಿ ಒಂದು ಅಂತ ಈಗ ಪರಿಗಣಿಸಲ್ಪಡುತ್ತೆ.
ರಸಾಯನ ವಿಜ್ಞಾನವನ್ನ ಪ್ರಮಾಣೀಕರಿಸಬಹುದಾದಂಥ ವಿಜ್ಞಾನವನ್ನಾಗಿ ಮಾಡಿದಂಥ ಕೀರ್ತಿ ಈತನಿಗೆ ಸಲ್ಲುತ್ತೆ. ಲಾವೋಸಿಯರು ಹಲವಾರು ಪುಸ್ತಕಗಳನ್ನು ಬರೀತಾನೆ. ಅವುಗಳಲ್ಲಿ ಟ್ರಿಟೈಸ್ ಆನ್ ಕೆಮಿಕಲ್ ಎಲಿಮೆಂಟ್ಸ್ ಅನ್ನೋದು ಸಾವಿರದ ಏಳುನೂರ ಎಂಬತ್ತೊಂಬತ್ತರಲ್ಲಿ ಬರುತ್ತೆ. ಅದು ಬಹಳ ಪ್ರಸಿದ್ಧವಾದ ಪುಸ್ತಕವಾಗಿ ಕಾಣಿಸ್ಕೊಳ್ಳುತ್ತೆ. ಇದು ವಸ್ತುವನ್ನ ಒಂದು ನಿರ್ದಿಷ್ಟ ಹಂತದವರೆಗೆ ಹೊಡಿಬಹುದು, ಅದರ ನಂತರ ಅದನ್ನ ಹೊಡಿಲಿಕ್ಕೆ ಸಾಧ್ಯ ಇಲ್ಲ. ಅದು ಮೂಲ ಧಾತುವಿನ ಸ್ಥಿತಿ ಅನ್ನುವ ಸಿದ್ಧಾಂತವನ್ನ ಪ್ರತಿಪಾದಿಸ್ತದೆ. ಗಾಳಿಯಲ್ಲಿರ್ತಕ್ಕಂಥ ಆಮ್ಲಜನಕ ಉಸಿರಾಟಕ್ಕೆ ಮತ್ತೆ ಉರಿಯೋದಕ್ಕೆ ನೆರವಾದ್ರೆ ಸಾರಜನಕ ಜಡ ಅಂತ ಲಾವೋಸಿಯರು ತೋರಿಸ್ಕೊಡ್ತಾನೆ. ಲೋಹಗಳು ಆಮ್ಲಜನಕ ಜೊತೆಗೆ ಉರಿದು ಆಕ್ಸೈಡ್ಗಳಾದ್ರೆ ಅಲೋಹಗಳು ಆಮ್ಲೀಯ ಆಕ್ಸೈಡ್ಗಳಾಗ್ತವೆ ಅಂತ ಕೂಡ ಲಾವೋಸಿಯರು ತೋರಿಸ್ಕೊಡ್ತಾನೆ. ತನ್ನ ಕಾಲದ ರಸಾಯನ ವಿಜ್ಞಾನಿಗಳಾದಂಥ ಜೋಸೆಫ್ ಬ್ಲಾಕು, ಪ್ರೀಸ್ಟ್ಲೆ ಅವರ ಪರಿಕಲ್ಪನೆಗಳನ್ನ ಲೆವಾಸಿಯ ಪರಿಗಣಿಸ್ತಾ ಇರ್ತಾನೆ. ಆದ್ರೂ ಕೂಡ ಪ್ರಯೋಗಗಳಿಗೆ ತನ್ನದೇ ಆದಂಥ ದಾರಿಗಳನ್ನ ಆತ ರೂಪಿಸಿಕೊಂಡಿರ್ತಾನೆ. ಆಮ್ಲಜನಕ ಜಲಜನಕ ಸ್ವ ಸಂಯೋಜನೆಯ ನೀರು ಅಂತ ತಿಳಿಸಿದಂಥ ಮೊದಲಿಗ ಲೆವಾಸಿಯ. ಕ್ಯಾವೆಂಡಿಶ್ ಇದ್ರ ಬಗ್ಗೆ ಕೌಶಲ್ಯಪೂರ್ವದ ಪ್ರಯೋಗಗಳನ್ನ ನಡೆಸ್ತಿರ್ತಾನೆ. ಆದ್ರೂ ಕೂಡ ಲಾವೋಸಿಯರ್ನಂತೆ ಸ್ಪಷ್ಟವಾಗಿ ವಿವರಣೆ ಕೊಟ್ಟಿರಲ್ಲ. ಪೀಲೆ ಹಾಗೂ ಪ್ರಿಸ್ಟ್ಲೆ ಆಮ್ಲಜನಕವನ್ನು ಪಡೆದಿರ್ತಾರೆ. ಆದರೆ ಅದರ ಪ್ರಾಮುಖ್ಯತೆಯ ಮನಗಾಣದಲ್ಲಿ ಅವರು ಸೋತಿರ್ತಾರೆ. ಸಾವಿರದ ಏಳುನೂರ ಎಪ್ಪತ್ತಾರರಿಂದ ರಾಯಲ್ ಆರ್ಸೆನಲ್ನಲ್ಲಿ ಅಂದ್ರೆ ಸಿಡಿಮದ್ದಿನ ತಯಾರಿಕೆಯ ಉಸ್ತುವಾರಿಯನ್ನ ವಹಿಸ್ಕೊಳ್ತಾನೆ ಲಾವೋಸಿಯರು. ಲಾಪ್ಲಾಸನ್ ಜೊತೆಗೆ ಸೇರ್ಕೊಂಡು ಆತ ಶಾಖವನ್ನು ಅಳೆಯುವ ಕ್ಯಾಲೋರಿ ಮಾಪಕವನ್ನು ಕೂಡ ನಿರ್ಮಿಸ್ತಾನೆ. ಇದು ತಾಪಗತಿ ರಸಾಯನ ವಿಜ್ಞಾನ ಅಂದ್ರೆ ಥರ್ಮೋಡೈನ ಥರ್ಮೋಡೈನಮಿಕಲ್ ಕೆಮಿಸ್ಟ್ರಿಗೆ ಉಗಮಕ್ಕೆ ಕಾರಣ ಆಗುತ್ತೆ. ಉಸಿರಾಟ ಒಂದು ರೀತಿಯಲ್ಲಿ ನಿಧಾನವಾಗಿ ಆಗ್ತಾ ಉರಿಯುವ ಕ್ರಿಯೆ ಅಂತ ಲೆವಾಸಿಯರು ತೋರಿಸ್ಕೊಡ್ತಾನೆ. ರಾಯಲ್ ಆರ್ಸೆನಲ್ನಲ್ಲಿ ಲಾವೋಸಿಯರಿಗೆ ಸಹಾಯಕರಾಗಿದ್ದಂತ ಎಲ್ ಡುಪಾಂಟು ಅಮೆರಿಕ ಸಂಯುಕ್ತ ಸಂಸ್ಥಾನಗಳಿಗೆ ವಲಸೆ ಹೋಗಿ ಸಾವಿರದ ಎಂಟುನೂರ ಎರಡರಲ್ಲಿ ಬ್ರಾಂಡೆವಿಯಸ್ ನದಿ ತೀರದ ಮೇಲೆ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿ ಸಿಡಿಮದ್ದನ್ನ ತಯಾರಿಸತೊಡಗಿಸ್ತಾನೆ. ಇದರಲ್ಲಿ ಯಶಸ್ಸು ಗಳಿಸಿದ ಡುಪಾಂಟು ಇಡೀ ಅಮೆರಿಕ ಸಂಯುಕ್ತ ಸಂಸ್ಥಾನಗಳಿಗೆ ಮುಂಚೂಣಿಯ ಸಿಡಿಮದ್ದು ಸರಬರಾಜುದಾರನಾಗಿ ಶ್ರೀಮಂತನಾಗ್ತಾನೆ. ಸಾವಿರದ ಏಳುನೂರ ಎಂಬತ್ತೇಳರಲ್ಲಿ ಲೆವಾಸಿಯೇ ಇತರ ರಸಾಯನ ವಿಜ್ಞಾನಿಗಳ ಜೊತೆಗೂಡಿ ರಾಸಾಯನಿಕಗಳನ್ನ ಹೆಸರಿಡ್ತಕ್ಕಂಥ ವೈಜ್ಞಾನಿಕ ಕ್ರಮವನ್ನ ಜಾರಿಗೆ ತರ್ತಾನೆ. ಇದು ಈಗಲೂ ಕೂಡ ಬಳಕೆಯಲ್ಲಿದೆ. ಸಾವಿರದ ಏಳುನೂರ ಎಂಬತ್ತೇಳರಲ್ಲಿ ಲಾವೋಸಿಯರು ಎಲಿಮೆಂಟರಿ ಟ್ರಿಟೈಸ್ ಆನ್ ಕೆಮಿಸ್ಟ್ರಿ ಪುಸ್ತಕವನ್ನ ಪ್ರಕಟಣೆ ಮಾಡ್ತಾನೆ. ಇದಕ್ಕೆ ಆತನ ಹೆಂಡತಿ ಅತ್ಯುತ್ತಮವಾದಂತಹ ಚಿತ್ರಗಳನ್ನ ಒದಗಿಸಿರ್ತಾಳೆ. ಈ ಪುಸ್ತಕದಲ್ಲಿ ಧಾತು ಅಂದ್ರೆ ಎಲಿಮೆಂಟು ರಾಸಾಯನಿಕ ಪ್ರತಿಕ್ರಿಯೆಯಲ್ಲಿ ತಲುಪಬಹುದಾದಂತ ಸರಳತಮವಾದಂತಹ ಕೊನೆಯ ಹಂತ ಅಂತ ಲಾವೋಸಿಯರು ಸಾರ್ತಾನೆ. ಇದನ್ನ ಈ ಮೊದಲು ರಾಬರ್ಟ್ ಬಾಯ್ಲ್ ಹೇಳಿದ್ರು ಕೂಡ ಅದು ಲಾವೋಸಿಯರ್ನಂತೆ ಪ್ರಯೋಗದಿಂದ ಬೆಂಬಲಿತ ಇರೋದಿಲ್ಲ. ಈ ಪುಸ್ತಕ ರಸಾಯನ ವಿಜ್ಞಾನದಲ್ಲಿ ನ್ಯೂಟನ್ನ ಪ್ರಿನ್ಸಿಪಿಯಾಕ್ಕೆ ಸಮನಾಗಿದ್ದು ಅಂತೇಳಿ ಈಗ ಭಾವಿಸಲಾಗುತ್ತೆ. ಇದಕ್ಕೂ ಮೊದಲು ಲಾವೋಸಿಯರು ಬ್ಲಾಯಿಸ್ ಹಳ್ಳಿ ಹತ್ರ ತೋಟ ಖರೀದಿ ಮಾಡಿ ಫ್ರೆಂಚ್ ರೈತರ ಕೃಷಿ ವಿಧಾನಗಳನ್ನ ವೈಜ್ಞಾನಿಕಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಸಾರ್ವಜನಿಕ ಶಿಕ್ಷಣ, ಸರ್ಕಾರಿ ತೆರಿಗೆ ನಿರ್ಧಾರ, ಬ್ಯಾಂಕ್ಗಳ ನಿರ್ವಹಣೆಯಲ್ಲಿ ಲಾವೋಸಿಯರು ಗಣನೀಯ ಕಾರ್ಯ ಸಾಧನೆ ಮಾಡ್ತಾನೆ. ಈ ಸಂದರ್ಭದಲ್ಲಿ ಫ್ರೆಂಚ್ ಕ್ರಾಂತಿ ಪ್ರಾರಂಭ ಆಗುತ್ತೆ. ಫ್ರೆಂಚ್ ಕ್ರಾಂತಿ ಪ್ರಾರಂಭವಾಗೋದಕ್ಕಿಂತ ಮುಂಚೆ ಲಾವೋಸಿಯರು ಸಾರ್ವಜನಿಕ ಜೀವನದಲ್ಲಿಯೂ ಕೂಡ ಸಕ್ರಿಯನಾಗಿರ್ತಾನೆ. ಫ್ರೆಂಚ್ ರಾಜಪ್ರಭುತ್ವದ ಕೊನೆಯ ದಶಕಗಳಲ್ಲಾತ ರಾಯಲ್ ಆರ್ಸೆನಲ್ ಮುಖ್ಯಸ್ಥನಾಗಿರ್ತಾನೆ, ಅಂದ್ರೆ ಸಿಡಿಮದ್ದು ತಯಾರಿಕೆಯ ಕಾರ್ಖಾನೆ ಮುಖ್ಯಸ್ಥನಾಗಿರ್ತಾನೆ. ಪ್ಯಾರಿಸ್ನ ಆಸ್ಪತ್ರೆಗಳು ಮತ್ತು ಜೈಲುಗಳಿನ ಪರಿಸ್ಥಿತಿಗಳನ್ನ ತನಿಖೆ ಮಾಡೋದಕ್ಕೆ ಮತ್ತು ಸುಧಾರಿಸೋದಕ್ಕೆ ಮತ್ತು ಪ್ರಾಚೀನ ಫ್ರೆಂಚ್ ತೆರಿಗೆಯ ವ್ಯವಸ್ಥೆಯನ್ನು ಸುಧಾರಿಸ ಸುಧಾರಿಸೋದಕ್ಕೆ ಆತ ನೇಮಕಗೊಂಡಿರ್ತಾನೆ. ಆ ನೇಮಕಗೊಂಡಿದ್ದಂತಹ ಸಮಿತಿಗಳಲ್ಲಿ ಕೂಡ ಆತ ಸೇವೆ ಸಲ್ಲಿಸ್ತಾ ಇರ್ತಾನೆ. ಆದರೂ ಕೂಡ ಲಾವೋಸಿಯರು ರಾಜಪ್ರಭುತ್ವವಾಗಿ ತೆರಿಗೆಗಳನ್ನು ಸಂಗ್ರಹ ಮಾಡ್ತಕ್ಕಂಥ ಖಾಸಗಿ ಏಜೆಂಟರ ಕಂಪನಿಯಾದಂಥ ಅಥವಾ ಒಕ್ಕೂಟವಾದಂಥ ಫೆರ್ಮಿಯರ್ಸ್ ಗೆನ್ರಾಕ್ನ ಸದಸ್ಯನಾಗಿರ್ತಾನೆ. ರಾಜಕೀಯ ಉದಾರವಾದಿಯಾಗಿದ್ದಂಥ ಲಾವೋಸಿಯರು ಸಾವಿರದ ಏಳುನೂರ ಎಂಬತ್ತೊಂಬತ್ತರಲ್ಲಿ ಎಸ್ಟೇಟ್ ಜನರಲ್ಗೆ ಪರ್ಯಾಯ ನಾಯಕನಾಗಿ ಅಂದ್ರೆ ಉಪನಾಯಕನಾಗಿ ಕಾಣಿಸ್ಕೊಳ್ತಾನೆ. ಇದೇ ಸಮಯದಲ್ಲಿ ರಾಜರ ದುರಾಡಳಿತದಿಂದ ಬೇಸತ್ತಿದ್ದಂಥ ಜನ ಸರ್ಕಾರದ ಪರವಾಗಿ ತೆರೆ ತೆರಿಗೆಯನ್ನ ಸಂಗ್ರಹ ಮಾಡ್ತಾ ಇದ್ದರ ವಿರುದ್ಧ ದಂಗೆಳ್ತಾರೆ. ಅದರ ವಿರುದ್ಧ ಅವರ ವಿರುದ್ಧ ಕ್ರಾಂತಿಕಾರಿಗಳು ಕೂಡ ಮುನಿತಾರೆ. ಈ ಫ್ರೆಂಚ್ ಕ್ರಾಂತಿ ರಾಜಪ್ರಭುತ್ವವನ್ನು ಕೆಡೋದ್ರಲ್ಲಿ ಕೊನೆಗೊಳ್ಳುತ್ತೆ. ಕ್ರಾಂತಿಯ ಆರಂಭಿಕ ವರ್ಷಗಳಲ್ಲಿ ಲಾವೋಸಿಯರು ರಾಷ್ಟ್ರದ ಹಣಕಾಸಿನ ಕುರಿತು ವರದಿಯನ್ನು ಪ್ರಕಟಿಸ್ತಾನೆ ಮತ್ತು ಪ್ರಮಾಣೀಕೃತವಾದಂತಹ ತೂಕ ಮತ್ತು ಅಳತೆಗಳ ಮೆಟ್ರಿಕ್ ವ್ಯವಸ್ಥೆಯನ್ನು ಸ್ಥಾಪನೆ ಮಾಡೋದಕ್ಕೆ ಅದರ ಸಹಾಯವನ್ನು ಮಾಡ್ತಾನೆ. ಫ್ರೆಂಚ್ ಕ್ರಾಂತಿಯಿಂದ ಹಳೆಯ ಆಡಳಿತದ ಎಲ್ಲ ಕುರುಹುಗಳನ್ನು ಅಳಿಸಾಕೋದಕ್ಕೆ ಕ್ರಾಂತಿಕಾರಿಗಳು ಹುಮ್ಮಸ್ಸಿನಲ್ಲಿರ್ಬೇಕಾದ್ರೇನೆ ರಾಜರ ಪರ ತೆರಿಗೆಯನ್ನು ಸಂಗ್ರಹಿಸ್ತಾ ಇದ್ದಂತ ಫೆರ್ಮಿಯನ್ ಗೆನರಾಕ್ ಸದಸ್ಯರನ್ನು ಕೂಡ ಕ್ರಾಂತಿಕಾರಿಗಳು ದ್ರೋಹಿಗಳ ಪಟ್ಟಿಗೆ ಸೇರಿಸ್ತಾರೆ. ಅವರಲ್ಲಿ ಇಪ್ಪತ್ತೆಂಟು ಜನ ಸದಸ್ಯರನ್ನ ಬಂಧಿಸ್ತಾರೆ. ಕ್ರಾಂತಿಕಾರಿಗಳ ಗುಂಪಿನ ನಾಯಕನಾಗಿದ್ದಂಥ ಮರಟ್ಟು ಫಿಸಿಕಲ್ ರಿಸರ್ಚರ್ಸ್ ಆನ್ ಫೈರ್ ಅಂತಕ್ಕಂಥ ಪುಸ್ತಕವನ್ನ ಪ್ರಕಟ ಮಾಡಿರ್ತಾರೆ. ಅದರಲ್ಲಿನ ಅವೈಜ್ಞಾನಿಕತೆ ಮತ್ತು ಅಸಂಬದ್ಧ ವಿಧಾನಗಳನ್ನ ಲಾವೋಸಿಯರು ಖಂಡಿಸಿರ್ತಾನೆ. ಹೀಗಾಗಿ ಮರೆಟ್ಟು ಲಾವೋಸಿಯರ್ ಮೇಲೆ ಹಗೆತನ ಸಾಧಿಸ್ತಾ ಇರ್ತಾನೆ. ಲಾವೋಸಿಯರು ಕ್ರಾಂತಿ ವಿರೋಧಿ ಅಂತೇಳಿ ಹಣೆಪಟ್ಟೆಣಿಸಿ ಆತನಿಗೆ ಮರಣದಂಡನೆಯ ಸರಿಯಾದ ಶಿಕ್ಷೆ ಅಂತ ಆತ ಪ್ರತಿಪಾದನೆ ಮಾಡ್ತಾನೆ. ಮೇ ಎಂಟು ಸಾವಿರದ ಏಳುನೂರ ತೊಂಬತ್ನಾಲ್ಕರಂದು ಲಾವೋಸಿಯರ್ನನ್ನ ಕ್ರಾಂತಿಕಾರಿ ನ್ಯಾಯಮಂಡಳಿ ಮುಂದೆ ಹಾಜರುಪಡಿಸಲಾಗುತ್ತೆ. ಕೇವಲ ಒಂದೇ ಒಂದು ಗಂಟೆನಲ್ಲಿ ಆರೋಪಿಗಳ ಪಟ್ಟಿಯನ್ನು ಓದಿ ವಿಚಾರಣೆಯನ್ನು ನಡೆಸಿ ಆತನಿಗೆ ಮರಣದಂಡನೆಯನ್ನ ವಿಧಿಸಲಾಗ್ತದೆ. ಮರಣದಂಡನೆ ವಿಧಿಸೋದಕ್ಕೆ ಪೊಲೀಸರು ಬಂಧಿಸಕ್ಕೆ ಬಂದಾಗ ಲಾವೋಸಿಯರು ಮಾನವ ಉಸಿರಾಟದಲ್ಲಿ ಆಮ್ಲಜನಕದ ಪಾತ್ರವನ್ನ ತೀರ್ಮಾನ ಮಾಡೋದಕ್ಕೆ ನಡೆಸ್ತಿದ್ದಂತ ಪ್ರಯೋಗಗಳ ಮುಖ್ಯವಾದ ಹಂತದಲ್ಲಿರ್ತಾನೆ. ಈ ಪ್ರಯೋಗಗಳ ಸರಣಿ ಪೂರ್ಣಗೊಳ್ಳೋ ತನಕ ಮುಗಿಯೋ ತನಕ ತನ್ನ ಮರಣದಂಡನೆಯನ್ನು ಮುಂದೂಡಬೇಕಂತ ನ್ಯಾಯಾಲಯಕ್ಕೆ ಮನವಿ ಮಾಡ್ಕೊಳ್ತಾನೆ. ಗಣರಾಜ್ಯಕ್ಕೆ ವಿಜ್ಞಾನಿಗಳ ಅಗತ್ಯ ಇಲ್ಲ ಅಂತೇಳಿ ನ್ಯಾಯಾಲಯ ಉತ್ತರಿಸಿ ಆತನ ಮನವಿಯನ್ನ ವಜಾಗೊಳಿಸುತ್ತೆ. ಅದೇ ಮಧ್ಯಾಹ್ನ ಲಾವೋಸಿಯರ್ನ ಗಿಲೋಟಿನ್ ಯಂತ್ರದ ಅಲುಗಿಗೆ ಆತನ ತಲೆಯನ್ನು ಕೊಟ್ಟು ಕಡಿಯಲಾಗುತ್ತೆ. ಇದನ್ನ ಕಂಡು ಬೆಚ್ಚಿದ ಆತನ ಗೆಳೆಯ ಗಣಿತಜ್ಞ, ಜಗತ್ಪ್ರಸಿದ್ಧ ಗಣಿತಜ್ಞ ಜೋಸೆಫ್ ಲಗ್ರಾಂಜ್ ಆ ತಲೆಯನ್ನು ಕತ್ತರಿಸೋದಕ್ಕೆ ಕೆಲವೇ ಕೆಲವು ಕ್ಷಣಗಳು, ಒಂದೇ ಕ್ಷಣ ಸಾಕಾಯ್ತು. ಆದ್ರೆ ಅಂತಹ ತಲೆ ಮತ್ತೊಮ್ಮೆ ಕಾಣಿಸೋದಕ್ಕೆ ನೂರು ವರ್ಷಗಳು ಬೇಕಾಯ್ತು ಅಂತ ನಿಟ್ಟುಸಿರು ಬಿಡ್ತಾನೆ. ಗಿಲೋಟಿನ್ ಅಲುಗು ಲಾವೋಸಿಯರ್ನ ಭೌತಿಕ ತಲೆಯನ್ನ ಕಡಿತೆ ಹೊರತಾಗಿ ಆತ ರಾಸಾಯನಿಕ ವಿಜ್ಞಾನಕ್ಕೆ ಕೊಟ್ಟ ಮಹಾನ್ ಕೊಡುಗೆಗಳಲ್ಲಿ ಯಾವುದರನ್ನು ಕೂಡ ಒಂದು ಅದಕ್ಕೆ ಯಾವುದಕ್ಕೂ ಕೂಡ ಒಂದು ಸಣ್ಣ ಕೊಂಕನ್ನು ಉಂಟು ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಲಾವೋಸಿಯರ್ ಬದುಕು ದಾರುಣವಾಗಿ ಕೊನೆಗೊಂಡಿತಾದರೂ ಕೂಡ ಆತನ ವೈಜ್ಞಾನಿಕ ಕೊಡುಗೆ ಚಿರಸ್ಥಾಯಿಯಾಗಿ ಅಚ್ಚಳಿಯದೆ ಉಳಿತು. ಈಗಿನ ರಾಸಾಯನಿಕ ವಿಜ್ಞಾನದ ತಳಹದಿನಲ್ಲಿ ಅದು ಸದಾ ನೆಲೆಸಿದೆ. ಮುಂದಿನ ವಿಡಿಯೋದಲ್ಲಿ ನಾವು ರಾಜಕೀಯ ಸ್ಥಿತ್ಯಂತರಗಳಿಗೆ ಮತ್ತು ಸಾಮಾಜಿಕ ಬದಲಾವಣೆಗೆ ಒಳಗಾಗಿ ತಮ್ಮ ಜೀವನವನ್ನು ತೆತ್ತಂಥ ಮಹಾನ್ ಚಿಂತಕರು, ದಾರ್ಶನಿಕರು, ವಿಜ್ಞಾನಿಗಳು, ಗಣಿತಜ್ಞರು ಹಾಗೂ ಇತರ ರಂಗದ ಕ್ರಿಯಾಶೀಲರ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.